ಏಯ್ ಸುಮ್ಮನೆ.
ನಿಂದ್ರ ಸಾಲು ನಿಂದ್ರು. ಹೇಳ್ಕೊಂತ ಮಾಡು, ಹೇಳ್ಕೊಂತ ಮಾಡು, ಹೇಳ್ಕೊಂತ ಮಾಡು.
ಹ್ಞೂ ರೀ.
ಹ್ಮ್
ಏಳ ನಾಲ್ಕು ಎಂಟು ನಾಲ್ಕು.
ಎಷ್ಟು ಇಳಿಸ್ಕೋಬೇಕೀಗ? ಇದನ್ನ ಮೊದ್ಲು ಕಲಿಬೇಕಲ್ಲ. ಏಳರ ನಾಲ್ಕು ಕಳೆದ್ಯಾ? ಎಷ್ಟು ಹೇಳು?
ಏಳ ನಾಲ್ಕು ಕಳೆದ್ರೆ ಮೂರು.
ಮೂರು. ಎಷ್ಟು ಇಳಿಸ್ಕೋಬೇಕೀಗ?
ಎಂಟು.
ಇಳಿಸ್ಕೋ. ಅದನ್ನೇನು ಹೇಳುವ ಅವಶ್ಯಕತೆ ಇಲ್ಲ, ಹಂಗ ಬರ್ದು ನಡೀತೈತಿ. ಇಷ್ಟು ಮಾಡಿ, ಇಷ್ಟು ಮಾಡಿ ತಗೊಳ್ಳಿ.
ಇಲ್ಲ, ಅಲ್ಲಿ ಮ್ಯಾಗ ಹೋಗಿ ಅಗರ್ರಿ.
ಇಷ್ಟು ಮಾಡಿ ಎಂಟು ಬರೆದ್ರೆ ಆಗುತ್ತ. ಹಾಂ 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 ನಾಲ್ಕು ಮತ್ಲೆ ಮೂವತ್ತೆಂಟಿಲ್ಲ,
ಸಿಗರ್ಲೇ ಸೈಡು ಅಲ್ಲಿ.
ಮೂವತ್ತಾರು.
ಮೂವತ್ತೆಂಟಿಲ್ಲ, ಮೂವತ್ತಾರು ಐತಿ. ಹ್ಞೂ, ಒಂಬತ್ತು. ಹಚ್ರಿ ಹಚ್ರಿ, ಬಡ ಬಡ ಹಚ್ರಿ. ಅದು ಮುಗಿಸಿದ ಮೇಲೆ ಇದನ್ನ ಮಾಡ್ರಿ. ಸೂಪರ್. ಚಪ್ಪಾಳೆ ಬಿಡ್ರಿ ಹನುಮಂತಿಗೆಲ್ಲರೂ, ಹೊಡೀರಿ, ಹೊಡ್ರಿ ಹೊಡ್ರಿ. ಹಾಂ, ಮುಂದೆ ಅಳ್ಕಸೆ. ಹಾಂ, ಇಲ್ಲಿಂದ ಅಲ್ಲಿ ಕುಂದ್ರಿ.
ನಾಲ್ಕು ನಾಲ್ಕು ನಾಲ್ಕು.
ಯಪ್ಪ, ನೀ ಏನ್ ಶಾಂತ ಕೊಡತ್ತಿ?
ಅದು ಅದು ಅದು
ಅಲ್ಲಿ ಜೂಮ್ ಮಾಡು, ಜೂಮ್ ಮಾಡ.
ನಾಲ್ಕರ ಬಗ್ಗೆ ಆರಲ್ಲ ಅಂತ.
ಅಲ್ಲಿ ಕಿವಿ ಮಡ್ಯಾಗ, ಕಿವಿ ಮಡ್ಯಾಗ. ಏ,
ನಾಲ್ಕು ನಾಲ್ಕು ಆರು, ನಾಲ್ಕು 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 ನಾಲ್ಕು, ಎಂಟು, ನಾಲ್ಕು ಮೂರು, ನಾಲ್ಕು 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 ಇಪ್ಪತ್ತು ನಾಲ್ಕು ಐದು ಇಪ್ಪತ್ತು ನಾಲ್ಕು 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 ಹದಿನಾರು, ನಾಲ್ಕು ನಾಲ್ಕು ಹದಿನಾರು.
ನಾಲ್ಕು ನಾಲ್ಕು ಹದಿನಾರು.
ಇಲ್ಲಿ ನಾಲ್ಕು ಬರಿಬೇಕು, ಇಲ್ಲಿ ಹದಿನಾರು ಬರಿಬೇಕು. ಜೀರೋ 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 ಏಳು ಏಳು ಇಳಿಸ್ಬೇಕು. ನಾಲ್ಕು ನಾಲ್ಕು ಒಂದು
ಅಲ್ಲಿರ್ಲಿಲ್ಲ.
ನಾಲ್ಕು
ನಾಲ್ಕರ ಮ್ಯಾಗ ಏಳು ಐತಲ್ಲ, ಡೈರೆಕ್ಟ್ ಶಂಕ್ರಿ.
ಇದು ಸೊನ್ನೆ.
ಸೊಳ್ಳ.
ಹ್ಞೂ ಹ್ಞೂ ಚಪ್ಪಾಳೆ ಹೊಡೀರಿ ಅವಾಗೆಲ್ಲರೂ. ಏ, ಅವಾಗೆಲ್ಲ ಚಪ್ಪಾಳೆ ಹೊಡೀರಿ. ಕುಡಿಯೋರು ಚಪ್ಪಾಳೆ ಹೊಡೀರಿ. ತಗೋರ. ಏ, ಇವ್ ತಗೋರ ಅಕ್ಷಯಗ. ಕರೆಕ್ಟ್ ಮಾಡಿದ ಲೆಕ್ಕ.
ಅಲ್ಲ, ಎಲ್ಲ
ತಗೋ, ಚಪ್ಪಾಳೆ ಹೊಡ್ರಿ ಅವ್ಕೆ. ಹಾಂ,
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಸೂಪರ್ ಸೂಪರ್. ಮತ್ತೆ ಮುಂದೆ ಮುಂದೆ ಮತ್ತೆ ಮತ್ತೆ ಬೇರೆ
ಈ ಕಡೆ.
ಕರೆಕ್ಟ್ ಮಾಡಿದೆ. ಚಪ್ಪಾಳೆ ಹೊಡ್ರಿಪ್ಪ, ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ ಅವಂಗ.
ಕರೆಕ್ಟ್ ಮಾಡೇನ್ರಿ ನಮ್ಮ.
ಹಾ, ಮತ್ತೆ
ಏ, ಓದ್ಕೋತ ಮಾಡ್ರಿ.
ನಾಲ್ಕು ನಾಲ್ಕಲೆ ಹದಿನಾರು, ಏಳು ಇಳಿಸ್ಕೊಂಡ್ವಿ. ಹ್ಞೂ, ಬರಬರ ಮಾಡು. ಮುಂದ.
ಮುಂದ ಏಳರ ಮ್ಯಾಗ ಇದು ನಾಲ್ಕರ ಮ್ಯಾಗ ಏಳು ಐತಿ.
ಹ್ಞೂ
ಇಲ್ಲ ಇಲ್ಲ, ಅದ್ರ ಅದಕ್ಕಿಂತ ಸಣ್ಣ ಯಾವ್ದೈತಿ? ಆರು.
ಆರು. ನಾಲ್ಕರ ಬಗ್ಗೆ ಆರು ಐತಾ?
ಇಲ್ರಿ.
ಐದು ಐತಾ?
ನಾಲ್ಕು.
ಹಾ, ನಾಲ್ಕು. ಎಷ್ಟಲೇ?
ಒಂದ್.
ಒಂದ್ಲೇ. ಅವನ ಕೇಳು.
ಎಷ್ಟಲೇ? ಒಂದೇ.
ಒನ್ಲೆ ಒನ್ಲೆ.
ಗೆರಿ ಕೊಡು.
ಒಂದ್ ಹತ್ತು ಲೇ.
ಕಲಿ ಕಳಿ ಕಳಿ.
ಒಂದ್ ಹತ್ತು ಲೇ, ಅಲ್ಲಿ ಒಂದ್ ಹಚ್ಚ ಲೇ.
ಅಲ್ಲಿ ಹತ್ತು ಒಂದು ಕಳಿ. ಹ್ಮ್ ಏಳು ಎಂಟು ಇಳಿಸ್ಕೊ, ಎಂಟು ಇಳಿಸ್ಕೊ.
ಆರು. ಎಂಟು. ಎಂಟು ಇಳಿಸು.
ಎಂಟು ಇಳಿಸ್ಕೊಂಡಾನ.
ಹ್ಮ್ ಎಂಟು ಇಳಿಸ್ಕೊಂಡ್ಯಾ? ಐತನ?
ಆರು ತೆಗೆದು ಬಿಟ್ಟ ಒಮ್ಮೆ. ಒಂಬತ್ತು.
ಹ್ಮ್ ಕಳಿ.
ಹಾಂ, ಕಳೆದು ಹಾಕಿ ಜೀರೋ ತೆಗೆದು ಬಿಟ್ಟ ತಗೊಲಿ.
ಇವನು ಮಾಡ್ಯಾನ ನೋಡ್ರಿ, ಲೆಕ್ಕ ಕರೆಕ್ಟ್ ಮಾಡ್ಯಾನ ನೋಡ್ರಿ.
ನಾ ಮಾಡಿ ಹೇಳಿಲ್ಲ.
ಒಬ್ನಿ.
ಲಾಸ್ಟ್ ಮಂದಿ ಯಾವ್ರಿ
ಹ್ಞೂ, ಮತ್ತೆ ಬಂದ್ ಮಾಡೋ, ಚಾಲೂ ಮಾಡು.
ಹ್ಞೂ.
ಸರಿ.
ಇನ್ನದ.
ಹಾಂ.
ಐದಲ್ಲ ಒಂದ್ ಬಂತು ಹಿಂಗೆ ಕಳೆದ್ರ
ಆರು ಬಿಡ್ತ.
ಆರು ಆರು ಐದು ಹದಿನಾರು ಐತಿ ನಾಲ್ಕಲೇ.
ಹದಿನಾರು.
ಹ್ಞೂ ಹ್ಞೂ ಹ್ಞೂ.
ಟೀಚರಿ.
ರೂಪ
ಶಂಕರದ
ಒಂದು ಕೆಲಸ ಮಾಡು,
ಏಳು
ವಿಡಿಯೋ ಮಾಡಕತ್ತಿ ಶಂಕರ್.
ಮನೆಗೆ ಹೋಗಿ ಬಂದು ಮೊಸರು ಪ್ಯಾಕೆಟ್ ತೊಗೊಂಡು.
ಏಳಿಲ್ಲ ನಾಲ್ಕರ ಮಗ್ಯಾಗ ಇನ್ನ ನಾಲ್ಕು
ನಾಲ್ಕು ಐತೆ ನೋಡ.
ಮೊಸರು ಪ್ಯಾಕೆಟ್ ತರ್ತೀಯ? ಮೊಸರು ಹಾಕೊಂಡು ಕುಡಿತೀನಿ. ಹೋಗಿ.
ಹ್ಞೂ, ಲೆಕ್ಕ ಮಾಡ.
ಲಘು ಲಘು ಮಾಡ್ರಿ.
ಒಂಬತ್ತು.
ಏನು?
ಏ, ಜೀರೋ ಹಚ್ಚ, ಜೀರೋ ಹಚ್ಚ, ಎರಡು ಹಚ್ಚ, ಜೀರೋ ಹಚ್ಚ, ಎರಡು ಹಚ್ಚ.
ಜೀರೋ ಲೇ ಗೊತ್ತೈತೆ. ಬಾಯ್.
ಕೈನ ಸ್ವಲ್ಪ.
ಮುಗೀತಾ? ಕರೆಕ್ಟ್ ಮಾಡಿದ್ಯಾ?
ನೋಡಿ
ಚಪ್ಪಾಳೆ ಹೊಡ್ರಿಪ್ಪ ಎಲ್ಲಾರು, ಚಪ್ಪಾಳೆ ಹೊಡ್ರಿ ರಮೇಶಿಗೆ, ಚಪ್ಪಾಳೆ ಹೊಡ್ರಿ. ಏನು ಮುಸ್ತಾಪ್ ಮಾಡ್ತಾನ? ಹ್ಞೂ, ಆರು ಇಳಿಸ್ಕೊಂಡ್ವಿ, ಆರು ಇಳಿಸ್ಕೊಂಡ್ವಿ.
ಆರು.
ಹಾಂ, ಈಗ
ಹ್ಞೂ. ಐತನ? ಇಲ್ಲ.
ತಡಿಯೋ, ಹದಿನಾರು ಆತು ಈಗ.
ಏ, ಐತಿ. ಹಾಂ ರೀ.
ಹ್ಞೂ.
ನಾಲ್ಕರ ಮಗ್ಯಾಗ ಹದಿನಾರು ಐತ್ಯಾ?
ಐತ್ರಿ.
ಎಷ್ಟಲೇ?
ನಾಲ್ಕಲೇ.
ನಾಲ್ಕು ನಾಲ್ಕಲೆ ನಾಲ್ಕು ಹಚ್ಚಿಲೆ.
ನಾಲ್ಕು ಹಚ್ಚಲಿ.
ಹಾಂ, ಇಕ್ಕಟ್ಟು ಹದಿನಾರು ಹಚ್ಚಬೇಕು. ಈಗ ಹಚ್ಚ ಹದಿನಾರು. ಹಾಂ ಹಾಂ, ಕೂಡಿಸು.
ಈಗ ಕಳಿ ಕಳಿ.
ಹಾಂ, ಕಳಿ. ಆರ ಆರದ್ರ ಸೊನ್ನೆ, ಒಂದರ ಒಂದರ ಸೊನ್ನೆ, ಕಳಿ.
ಎರಡು ಸೊನ್ನೆ ಸೊನ್ನೆ ಹಚ್ಚು.
ಕಳಿ. ಮುಂದೆ ಎಷ್ಟು ಇಳಿಸ್ಕೋಬೇಕು?
ಏಳು ಇಲ್ಲಿ.
ಏಳು.
ಹಿಂಗೆ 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 ಹಚ್ಚಿ ಮಾಡಬೇಕು.
ಹಾಂ
ಹಿಂಗೆ ಇಳಿಸ್ಕೊಳ್ಳೋದು ಹೆಂಗ?
ಈ ಟಚ್ ಏಳು ಬರ್ದು ಬಿಡ್ಬೇಕ್ರಿ.
ಹಾಂ, ಅಂದ್ರೆ ಇದು ನೆನಪಿರ್ತೈತಿ ನಿನಗೆ. ಮುಂದೆ ನಾಲ್ಕರ ಮಗ್ಯಾಗ ಏಳು ಐತಿ?
ಹ್ಞೂ ಏಳೈತಿ ಇಲ್ರಿ.
ಇಲ್ಲ. ಮುಂದೆ ನಾಲ್ಕು, ನಾಲ್ಕು ಒಂದೇ ನಾಲ್ಕು.
ನಾಲ್ಕು ಐತ್ರಿ. ಹಾಂ, ಇಲ್ಲ ಇಲ್ಲ.
ಅಥವಾ ಏಳರ ಒಂದು ಗುಂಪಿನಲ್ಲಿ ನಾಲ್ಕರ ಗುಂಪು ಎಷ್ಟಕ್ಕವು? ಏಳರ ಗುಂಪಿನಲ್ಲಿ ನಾಲ್ಕರ ಗುಂಪು ಎಷ್ಟಕ್ಕವು?
ನಾಲ್ಕು ರೀ.
ಒಂದು. ಹಾಂ, ಒಂದು. ಸೂಪರ್.
ಗೆರಿ ಕೊಡು.
ನಂತರ ಇದು ಇದನ್ನ ಹಚ್ಚಿ ಇದನ್ನ ಹಚ್ಚಬೇಕು.
ಕಳಿ.
ಈಗ ಹಚ್ಚು. ಹ್ಞೂ, ಅಳಕಸ ಏಳರಾಗ ನಾಲ್ಕಳಿ.
ನಾಲ್ಕು ರೀ.
ಹ್ಞೂ, ಹೊಳೆ ಮಾಡದ್ಯ ತೋಯ್.
ನಾ ಮಾಡ್ತೀನಿ.
ಹ್ಞೂ, ಹಿಡಿ. ಹ್ಞೂ, ಫಸ್ಟ್ ಇಲ್ಲಿ ಹಚ್ಚಬೇಕು.
ಮಾಡು.
ಹ್ಞೂ, ನಾಲ್ಕು ಒಂದೇ ನಾಲ್ಕು, ಯಾಕಂದ್ರೆ ಐದರಲ್ಲಿ ನಾಲ್ಕು ಗುಂಪು ಒಂದೈತಿ. ಹಚ್ಚು, ನಾಲ್ಕು ಹಚ್ಚು. ಸೂಪರ್. ಏನು ಮಾಡ್ಬೇಕೀಗ?
ಕಳಿಬೇಕ್ರಿ.
ಎಷ್ಟು?
ಒಂದು.
ಐದರಾಗ ನಾಲ್ಕು ಕಳೆದ್ರೆ ಒಂದು ಅನ್ನು. ಹ್ಞೂ ಹ್ಞೂ, ಈಗ ಆರು ಇಳಿಸ್ಕೊ.
ಐದರ ನಾಲ್ಕು ಕಳೆದ್ರೆ ಒಂದು.
ಇಷ್ಟ ಇಷ್ಟ ಬರೀ. ಹ್ಞೂ, ಇಷ್ಟ ಹರಿ. ಹ್ಞೂ, ಹದಿನಾರು ಆತು.
ಹ್ಞೂ
ನಾಲ್ಕರ ಮಗ್ಗಿಲ್ ಹದಿನಾರು ಐತಾ?
ಇಲ್ರಿ.
ಐತ್ ನೋಡು, ನಾಲ್ಕು ನಾಲ್ಕಲೇ.
ಹಾಂ, ನಾಲ್ಕು ಹಚ್ಚಲಿ.
ಹಾಂ, ಹದಿನಾರು.
ಹದಿನಾರು ಹಚ್ಚಲಿ.
ಹಾಂ, ಹದಿನಾರು ಕಳಿ.
ಕಳಿ.
ಮೊದಲು ಬಿಡಿಯಿಂದ ಕಳಿಬೇಕು, ಯಾವಾಗಲೂ ಬಿಡಿಯಿಂದ ಕಳಿಬೇಕು. ಆರಾಗ ಸೊನ್ನೆ, ಹಾಂ ಸೊನ್ನೆ. ಈಗ ಏಳಿಸ್ಕೊ.
ಇಳಿಸ್ಕೊ. ಇಟ್ಟು
ಅದನ್ನ ಎಳಿಬೇಡ, ಇಷ್ಟೇ ಇಷ್ಟೇ ಸಾಕು.
ಒಂಟಿಗೆ ಕೊಟ್ಟ ಇಳಿಸ್ಕೊ.
ಹಾಂ ಹಾಂ, ಏಳು. ಈಗ ನಾಲ್ಕರ ಮಗ್ಗಿಲಿ ಏಳು ಐತಾ?
ಏಳೈತಿ.
ಇಲ್ಲ.
ಏಳು.
ನಾಲ್ಕು ಒಂದಲೇ ನಾಲ್ಕು, ಹಚ್ಚು ಒಂದು ನಾಲ್ಕು.
ನಾಲ್ಕು.
ಹಾಂ, ಕಳಿ.
ಕಳಿ.
ಏಳರಲ್ಲಿ ನಾಲ್ಕು ಕಳೆದ್ರ, ಏಳರಲ್ಲಿ ನಾಲ್ಕು ಕಳೆದ್ರೆ ಎಷ್ಟು?
ಎರಡು.
ಎರಡ ಮೂರು ಹಚ್ಚು.
ಮೂರು ರೀ.
ಮತ್ತೆ ಎಂಟು ಇಳಿಸ್ಕೊ.
ಎಂಟು ಇಳಿಸ್ಕೊ ಆಟ ಕೊಟ್ಟು.
ಹ್ಞೂ ಹಾಂ, ಎಂಟು.
ಎಂಟು ಮ್ಯಾಗ ಈ ಮಗ್ಳು ಬರ್ರಿ.
ಹಾಂ, ಮೂವತ್ತೆಂಟು ಆತು. ಎಷ್ಟಾತು?
ಮೂವತ್ತೆಂಟು.
ಮೂವತ್ತೆಂಟು.
ಮೂವತ್ತೆಂಟು. ನಾಲ್ಕರ ಮಗ್ಯಾಗ ಐತಿ ನೋಡು, ಐತಿಲ್ಲ? ನಾಲ್ಕು ನಾಲ್ಕು ಏಳು ಇಪ್ಪತ್ತೆಂಟು, ನಾಲ್ಕು ಎಂಟ್ಲೆ ಮೂವತ್ತೆರಡು, ನಾಲ್ಕು ಒಂಬತ್ತಲೆ ಮೂವತ್ತಾರು. ಒಂಬತ್ತು ಹಚ್ಚು, ಒಂಬತ್ತು ಮೂವತ್ತಾರು.
ಮೂವತ್ತಾರು ಬರ್ರಿ.
ಹಾಂ, ಕಳಿ ಈಗ.
ಕಳಿ.
ಎಂಟರಾಗ ಆರು ಕಳೆದ್ರೆ ಎರಡು. ಹಾಂ, ಮೂರಾಗ ಸೊನ್ನೆ. ಸೂಪರ್, ಕರೆಕ್ಟ್ ಆತು ನೋಡಿ ಲೆಕ್ಕ. ಸೂಪರ್.
ಆಗ ಇವ್ ಅಡ್ಡು ಮಾಡ್ತಾನೆ. ಮೂವತ್ತೆಂಟು ಐತಿ.
ಮೂವತ್ತೆಂಟು ಇಲ್ಲ.
ಅದಕ್ಕಿಂತ ಸಣ್ಣದು ಯಾವ್ದೈತಿ?
ಮೂವತ್ತೇಳು.
ಆ
ಮೂವ ಮೂವತ್ತೇಳು.
ಮೂವತ್ತೇಳು ಇಲ್ಲ, ಇನ್ನೊಂದು.
ಮಾಡಿ ಲೆಕ್ಕ ಮಾಡಿ ನೋಡ.
ಮೂವತ್ತಾರು.
ಹ್ಞೂ, ಮೂವತ್ತಾರು ಬರ್ರಿ. ಕಳಿ.
ಎಲ್ಲ ಕೂಡ ಮಾಡ್ತೀನಿ ಮಾಡಿ ಮಾಡಿ ಇಷ್ಟು ಮಾಡು.
ಜೀರೋ ಬರ್ರಿ ಇಲ್ಲಿ. ಎರಡು. ಟೀಚರ್ ಮುಗೀತ್ರಿ ಒಟ್ಟು. ತರ
ಏ, ಇಲ್ಲಿ ನಿಂದ್ರಲೇ ಮಲ್ಲಪ್ಪ.
ಕರೆಕ್ಟ್ ಮಾಡಿದ್ನಾ?
ಕರೆಕ್ಟ್ ಮಾಡ್ಯಾನ ನೋಡ್ರಿ ಇವ್.
ಸೂಪರ್. ಫೋಟೋ ಹೊಡಿ. ಬಾ.
ನಂದ ಫೋಟೋ ಹೊಡಿಲಿ ವಿಡಿಯೋ.
ಎಲ್ಲ ಲೆಕ್ಕ ಈಗ ಇಷ್ಟ ಇದೆ. ಹಾಂ, ಇಷ್ಟು ಲೆಕ್ಕ ಮಾಡೋಣ. ಸರಿಯೋ ತಪ್ಪು ಮಾಡಿ ನಾ ತಿಳಿಸ್ತೀನಿ ಆಮೇಲೆ. ಹಾಂ, ಬಂದ್ ಮಾಡಿ.
ಈಗ ಯಾರ ಲೆಕ್ಕ ಮುಗಿಸಿರಲ್ಲ? ಸ್ವರ ವ್ಯಂಜನ ಬಳ್ಳಿ. ತಡಿ ಒಂದ್ ನಿಮಿಷ. ನೋಡ್ಕೊಲಾರ್ದು ಬರ್ದ್ರೆ ಒಮ್ಮೆ, ನೋಡ್ಕೊಂಡ್ ಬರ್ದ್ರೆ ಮೂರು ಸಲಿ. ಸ್ವರ ವ್ಯಂಜನ ಕನ್ನಡ, ಇಂಗ್ಲಿಷ್, ಹಿಂದಿ ಮೂರು. ಬಳ್ಳಿ ಕ ಖ ಗ ಗ ಐದು ಸಾಲು. ನೋಡ್ಕೊಲಾರ್ದು ಬರ್ದ್ರೆ ಒಮ್ಮೆ, ನೋಡ್ಕೊಂಡ್ ಬರ್ದ್ರೆ ಮೂರು ಸಲಿ. ಹೊಳ್ಳಿ ಏನಾತು?
ಅಕ್ಷಯ ಅಕ್ಷಯ ಮಲ್ಲಪ್ಪದಾರಲ್ರಿ,
ಹಾ ಹಾ
ಮಲ್ಲಪ್ಪ
ಒಂದ ಜಿಯೋ ಫೋನ್ ತಂದಾರ್ರಿ.
ಹಾ
ಜಿಯೋ ಫೋನ್ ತಂದಾರ್ರಿ, ಅದ್ರಾಗ ಕ್ಯಾಲ್ಕುಲೇಟರ್ ಹಚ್ಚಿ ಕೀ ಲೆಕ್ಕ ಮಾಡತ್ತಾರ.
ಏನು ಮಾಡಕ್ ಬರ್ಲಿ, ಅದು ಬಟನ್ ಹೋಗ್ಯಾರಿ.
ಮತ್ತೆ ಯಾಕೆ ಆಕ್ಷನ್ ಯಾಕೆ ಮಾಡಿದ್ರಪ್ಪ?
ಹಂಗಾರಿ ಇವ್ರಿಗೆ ಮಾಡಿ ಎಳಿಸ್ಬೇಕಂತ.
ಟೀಚರ್, ಆಯ್ತ್ರಿ ಆಯ್ತ್ರಿ
ಏನಿಲ್ಲ. ಏ ಇವ್ರು ಕಂಪ್ಲೇಂಟ್ ಬರ್ಕೋರೋ, ಇವ್ರು ಕಂಪ್ಲೇಂಟ್ ಬರ್ಕೋರಿ.
ಟೀಚರ್, ಆಯ್ತ್ರಿ ಆಯ್ತ್ರಿ.
ಕಂಪ್ಲೇಂಟ್ ಕೊಡ್ತಾರ, ಕಂಪ್ಲೇಂಟ್.
ಟೀಚರ್, ಸುಳ್ಳು ಹೇಳ್ತಾನ್ರಿ.
ಎದಕ್ ಪ್ರ್ಯಾಂಕ್ ಮಾಡಿದ್ರಪ್ಪ?
ಟೀಚರ್, ಟೀಚರ್, ಸುಳ್ಳು ಹೇಳ್ತಾನ್ರಿ, ಐತ್ರಿ.
ಅದೈತಿ ಈಗ. ಏಯ್ ಏ ಬಾರಿ ಹುಲ್ಲ ಬಾಯ್ಲಿ, ನೀನು ವಿನೋದ ಸೇರಿ ಇವರಿಬ್ರು ಕಂಪ್ಲೇಂಟ್ ಬರ್ಕೋರಿ ಮಧ್ಯಾಹ್ನದಾಗಿ. ಮಧ್ಯಾಹ್ನದಾಗ ಏಯ್ ಇವ್ರಿಬ್ರು ಬರ್ಲಿ. ಏ ಬಾಯ್ಲಿ ಸಿದ್ಧಾರ್ಥ, ಸಿದ್ಧಾರ್ಥ ಬಾಯ್ಲಿ, ಸಿದ್ಧಾರ್ಥ ನೀನು ಇವ್ರಿಬ್ರಿಗೂ ಎನ್ಕ್ವೈರಿ ಮಾಡಿಲ್ಲ ಮಧ್ಯಾಹ್ನದಾಗ ನೀವಿಬ್ರು. ಈಗ ಬೇಡ, ಊಟ ಆದ್ಮೇಲೆ ಅವ್ರಿಬ್ರದ್ದು ಕಂಪ್ಲೇಂಟ್ ಬರ್ಕೋರಿ. ನೀವಿಬ್ರು ಎನ್ಕ್ವೈರಿ ಮಾಡ್ರಿ. ಈ ನೀನು ನೀನು ಕರ್ಕೋರ. ಏ ಇವನು ಕರ್ಕೋರಿ, ಎನ್ಕ್ವೈರಿ ಮಾಡ ಮುಂದ. ಏ ಇವನೊಬ್ಬನ ಕರ್ಕೋರಿ ನಡ್ಬರ್ಕ ಹೋಗು ನಡಿ ಬರ್ಕೋರಿ. ಕೆ ಕಂಪ್ಲೇಂಟ್ ಅಂತ ಬರ್ಕೋರಿ ಅವ್ರದ್ದು ಇಬ್ಬರದು. ದೂರು ಅಂತ ಬರ್ಕೋ, ದೂರು ದೂರು, ಅಕ್ಷಯನ ದೂರು. ಕ್ಯಾಲ್ಕುಲೇಟರ್ ನೋಡಿ ಲೆಕ್ಕ ಮಾಡಿದ್ದಾನೆ. ಅದೇನ್ರ ಇರ್ಲಿ,
ನಾ ಮುಗಿಸೀನ್ರಿ, ಅದ್ ತಾಲದ ನೋಡ್ರಿ.
ನನಗೇನು ಗೊತ್ತಿಲ್ಲ. ಅಲ್ಲಿ ಬರ್ತಾರ ಅವ್ರು ಎನ್ಕ್ವೈರಿ ಮಾಡಕ, ಇದು ಮಾಡ್ರಿ ನೀವು. ದೂರು ಅಂತ ಬರಿ, ದೂರು. ಅಕ್ಷಯ್ ಮತ್ತು ಮಲ್ಲಿಕಾರ್ಜುನ ಕಟ್ಗಿ ದೂರು. ಕಟ್ಟಿಗೆಲ್ಲ ಕಾತ್ರಿ ಅಲ್ಲ, ಅಷ್ಟು ಅಲ್ಲ ಬರ್ಲಿ, ಅಷ್ಟು ದೂರ ಅಂತ ಬರೆದ್ರು ಹಲಕಿಸಿತ್ತನಲ್ಲಿವ
ದೂರು.
ನನಗ ಎದಕ್
ಇದ್ರೊಳಗ ಐತಲ್ರಿ, ನಾವಿಬ್ರು ಲಾಯರ್ ಲಾಯರ್.
ಲಾಯರ್.
ಸರಿ, ನೀವ ಜಡ್ಜ್ ರೀ.
ನನ್ನ ಜಡ್ಜ್. ಒಬ್ರನ್ನ ಒಬ್ಬರ ಇವನ್ ತಗೋರಿ, ಒಬ್ರ ಅವನ್ ತಗೋರಿ.
ಏ, ನಾ ಮೊದಲು.
ಅದ
ಇಲ್ಲ, ಇದ್ರೊಳಗ ಇಬ್ರು ಬೇರೆ ಬೇರೆ ಐತಿ.
ಇಬ್ರದು. ಹಾ ಆಯ್ತು, ಹಾ ಬಿಡ್ರಿ ಬಿಡ್ರಿ, ಈಗ ಮುಗಿತಾ? ಈಗ ಲೆಕ್ಕ. ಏ ಸುಮೀರು, ಸಿದ್ಧಾರ್ಥ, ಸಿದ್ಧಾರ್ಥ, ಏ ಸಿದ್ಧಾರ್ಥ, ಈ ಲೆಕ್ಕ ಮುಗಿಸಿದವ್ರು ಈ ಲೆಕ್ಕ ಮಾಡ್ಬೇಕು. ಈ ಲೆಕ್ಕ ಮಾಡಿದವರು ಸ್ವರ ವ್ಯಂಜನ ಬಳ್ಳಿ ಒಂದೊಂದ್ಸಲಿ ಬರಿಬೇಕು ನೋಡ್ಕೊಲಾರ್ದ. ಅದನ್ನು ಮುಗಿಸಿದವರು ಕ ಖ ಗ ಗಂಗ ಅದನ್ನ ಒಂದ್ಸರಿ ಬರಿಬೇಕು. ಇಷ್ಟು ಕೆಲಸ ನಿಮ್ದು ಇವತ್ತು ಊಟಕ್ಕೆ ಬಿಡದ್ರೊಳಗ. ಚಲೋ ಮಾಡ್ರಿ. ನೀನು ಸ್ವರ ವ್ಯಂಜನ ಮೂರು ಸಲಿ, ಸ್ವರ ವ್ಯಂಜನ ಕನ್ನಡ ಇಂಗ್ಲೀಷ್ ಹಿಂದಿ ಮೂರು ಬರಿ ನೋಡ್ಕೊಂಡು ನೀವು ಹೋಗು.
ಸರಿ, ನಾವು ಸ್ವರ ನೋಡ್ಕೊಳ ಬಿಡ್ಬೇಕಿಲ್ರಿ.
ನೋಡ್ಕೊಲಾರ್ದ ಒಮ್ಮೆ, ನೋಡಿ ಬರೆದ್ರೆ ಮೂರು ಮೂರು ಸಲ.
ಟೀಚರ್ ಕ್ಲಿಪ್ನಾಗ್ರಿ. ಟೀಚರ್ ಟೀಚರ್ ಕ್ಲಿಪ್ನಾಗ್ರಿ.
ಹಾಂ, ಕ್ಲಿಪ್.
ಟೀಚರ್ ಅದು ಕನ್ನಡ ರೀ, ಕರ್ಕೊಂಬನ್ರಿ.
ತಗೋ, ಕೈ ತಗೋ, ಕೈ ತಗೋ.
ಹಿಂದಿ ತಪ್ಪಿದ್ರ ಮೂರ್ ಮೂರ್ ಸಾವಿರ ಬರ್ಬೇಕಲ್ರಿ.
ಕ ಖ ಗ ಗ ङ. ಹೌದು, ನೋಡ್ಕೊಲಾರ್ದ ಒಮ್ಮೆ, ನೋಡ್ಕೊಂಡಾದ್ರೆ ಮೂರು ಸಲ,
ತಗೋ, ಕೊಡ್ತೀನಿ.
ಒಂದು ಒಂದು
ಭಾರತ ನಮ್ಮ ಭಾರತ.
ಒಂದೊಂದು ಸಾಲ. ನಡಿ ಹೋಗು, ನಡಿ, ಬಡ ಬಡ ಚಲೋ ಮಾಡ್ರಿ, ಚಲೋ ಮಾಡಿ, ಬಡ ಬಡ ಚಲೋ ಮಾಡ್ರಿ.
ಏ ಲೆಕ್ಕ ಮಾಡ, ಅದಕ್ಕೆ ಬರಕತ್ತಿ ಲೆಕ್ಕ ಮಾಡಲ್ ಬರಕತ್ತನ್ರಿ. ಅವು ಈಗ ಈಗ
ನಿಮ್ಗೆ ನಿಮಗೆ ಬರ್ಯಾಕ ಮನಸ್ಸಿಲ್ಲ ಅಂದ್ರೆ ನಾನೇ ಬರ್ಬಿಡ್ತೀನಿ ನಿಮ್ಮ ಬದ್ಲಿ. ಯಾರಿಗೆ ಮನಸ್ಸಿಲ್ಲ?
ಏನ್ರಿ?
ಮನಸ್ಸು ಯಾರಿಗಿಲ್ಲ ಬರ್ಯಾಕ?
ಹಾ ಐತ್ರಿ.
ನಿಮ್ಮ ಬದ್ಲಿ ನಾ ಬರಿತೀನಿ,
ನನಗೈತ್ರಿ.
ಟೀಚರ್ ಕನ್ನಡ ಬರ್ಬೇಕು ರೀ.
ನಾನು ಮೂರು ಸಲ ಬರಿತೀನಿ. ಹಾಂ, ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಲ್ಯಾಂಗ್ವೇಜ್. ನೋಡ್ಕೊಲಾರ್ದ ಒಮ್ಮೆ, ನೋಡಿ ಮೂರು ಸಲ.
ಟೀಚರ್ ಬರ್ತೀನಿ.
ಹ್ಞೂ ಆಯ್ತು, ಏನು ಬತ್ ಬರ್ದಿ?
ಶಾಲೆಯ ಬಂದು ಅಕ್ಷಯ್ ಮತ್ತು ಮಲ್ಲು ಇವರು ಮೊಬೈಲ್ನಲ್ಲಿ ಲೆಕ್ಕ.
ಹಾಂ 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 ಹ್ಞೂ ಆಯ್ತಾ ಆಯ್ತಾ, ಹೋಗು ಹೋಗು.
ಟೀಚರ್ ಇವು ಯಾವ್ದು ಹಿಂದಿ ಅವು?
ಇವೆ ಈಗ ನಿನ್ನೆ ಅದಾವಲ್ಲ, ಹಾಂ, ಇವನ್ನ ಇದನ್ನ ಒಮ್ಮೆ, ಇದನ್ನೊಮ್ಮೆ, ಇದನ್ನೊಮ್ಮೆ ಬರ್ಕೊಂಬ, ಬಾಕ್ಸ್ ಹಾಕೊಂಡು.
ಹಿಂಗೆ ಬಾಕ್ಸ್ ಹಾಕ್ಬೇಕು ನೋಡ್ರಿ. ಹಾಂ, ಇದು ನಮ್ಮೆ, ಇದು ನಮ್ಮೆ ರೀ.
ಹ್ಞೂ ಅಷ್ಟ ಹೋಗು. ಅವ್ನ ಕೆಲಸ ಚಾಲೂ ಮಾಡಿದ, ನೀನು ಎಲ್ಲಿ ಲೆಕ್ಕ ಯಾವಾಗ ಬರ್ಕೊಂತೀ ಇದನ್ನ? ಈಚೆ ಕಡೆ ಲೆಕ್ಕ ಯಾವಾಗ ಬರ್ಕೊಂತೀರಿ ನೀವು? ಹಾಂ, ಅದು ಮುಗಿದ್ಮೇಲೆ ಅಕ್ಷರ ಜ್ಞಾನ, ಅದು ಮುಗಿದ್ಮೇಲೆ ಬಳ್ಳಿ.
ಟೀಚರ್ ಬರೀ ಲೆಕ್ಕ
ಮತ್ತೆ ಅಷ್ಟು ಹಾಕಿನಲ್ಲ, ಏನವು ಲೆಕ್ಕ
ಲೆಕ್ಕ ಕಾಣವಲ್ಲಪ್ಪಿ. ನೀ ಮಾಡಕ್ ಇದು ಬೀಳುತ್ತ ನನಗೆ ಅದು.
ಹ್ಮ್, ನೋಡು.
ಅಂತ ತಳೆ ತಳಗಿ ಪೂರ ತಳಗಿಲ್ರಿ.
ಆದ್ರ ಆ ಲೆಕ್ಕ
ಅದನ್ನ ಹೆಂಗ್ ಮಾಡ್ತಿ? ಪೂರ ತಳಗಿಲ್ಲ ಹೆಂಗ್ ಮಾಡ್ತಿ?
ನೋಡಿಲೆ, ಏ ನೋಡಿಲೆ,
ಪೂರ ತಳಗಿಲ್ಲ ಇದನ್ನ ಹೆಂಗ್ ಮಾಡ್ತಿ?
ಐದು ಸಾವಿರದ ಆರುನೂರ ಎಪ್ಪತ್ತು ನೋಡು.
ಅಲ್ಲೋ ಆಯ್ತು, ಅವು ಲೆಕ್ಕ ಸರಿನಾರ ಮಾಡ್ರಿ, ತಪ್ಪರ ಮಾಡ್ರಿ, ನಾ ತಿಳಿಸ್ತೀನಿ ಆಮೇಲೆ.
ಏ ನೋಡಿ.
ಹ್ಞೂ ಮಾಡೋದನ್ನ ಮಾಡ್ರಿ, ನಡ್ರಿ, ಚಲೋ ಮಾಡ್ರಿ.
ಏನಿಲ್ಲ, ಆರುನೂರ ಎಪ್ಪತ್ತು.
ಏ ಹಂಗಲ್ಲ, ಹೆಂಗ ಮಾಡ್ತೀನಿ? ಏನಿಲ್ಲಪ್ಪ, ಹೆಂಗ
ಸರಿ ಇಲ್ಲೇ? ಹಾಂ ಹೇಳು, ಹಾಂ ಹೇಳು, ಬಾಯಿಲಿ ಹೇಳಂಗ.
ಮಾಡ್ಯಾರಿ.
ಏ ಸರಿಯೋ ಮಲ್ಲಿಕಾರ್ಜುನ ಇಲ್ಲಿ?
ಬಾಯ್ಲಿ ಹೇಳ, ಬಾಯ್ಲಿ ಹೇಳ.
ಹಾಂ ಹೇಳ.
ಈಗ ಐನೂರ ಐನೂರ ಎಪ್ಪತ್ತೆಂಟು ಬರ್ದಾರಿ, ಅರ್ಧ ಒಂದು ಕೊಡ್ದಾರಿ ಮತ್ತ.
ಹ್ಞೂ ಅಲ್ಲೋ, ಏ, ನಾ ಹೇಳ್ತೀನಿ ನೋಡಿ, ನಾ ಬಾಯಿಲಿ ಹೇಳ್ತೀನಿ ನೋಡಿ, ಬಾಯಿಲಿ ನಾವೆಲ್ಲಿ ಹಿಡಿದೀನಿ ಹೇಳಿ ಹಿಡಿ, ನಾ ಹೇಳ್ತೀನಿ ನೋಡು, ನಾನು ಬಾಯಿಲಿ ಹೇಳ್ಬಿಡ್ತೀನಿ ನೋಡಿ ನಿಮ್ಗೆ. ಹೆಂಗೆ ಹೇಳ ನೋಡ್ರಿ, ಬೇಡ ಬೇಡ. ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಐತ್ಯಾ?
ಒಂದು ಮೈನಸ್ ರೀ.
ಎಪ್ಪತ್ತೆಂಟರಲ್ಲಿ ಒಂದು ಮೈನಸ್ ಮಾಡಿ ಎಷ್ಟಾತು? ಐದು
ಐದು ಸಾವಿರದ ಏಳ್ನೂರ
ಎಪ್ಪತ್ತೇಳು ಆತ. ಅದರಲ್ಲಿ ಸೊನ್ನೆ ಕಳೀರಿ,
ಐದು ಸಾವಿರದ ಆರು
ಐದು ಸಾವಿರದ ಆರುನೂರ ಎಪ್ಪತ್ತು ಏಳು.
ಏಳು. ಮತ್ತೆ ಎರಡು ಕಳೀರಿ,
ಐದು ಸಾವಿರದ ಏಳ್ನೂರ ಆರುನೂರ
ಸಾವಿರದ ಆರುನೂರ ಎಪ್ಪತ್ತೈದು.
ಎಪ್ಪತ್ತೈದು.
ಎಪ್ಪತ್ತೈದು ರೀ.
ಹೌದಾ? ಐದು ಸಾವಿರದ ಆರುನೂರ ಎಪ್ಪತ್ತೈದರಲ್ಲಿ ಐದು ಕಳೀರಿ,
ಐದು ಸಾವಿರದ ಆರುನೂರ ಎಪ್ಪತ್ತು.
ಇಷ್ಟ ಅದೇನು ದೊಡ್ಡ ಇಲ್ಲಿ ಕೂಡ್ಸೋದು ಹೆಂಗ? ಇಲ್ಲಿ ಕೈ ನೋಡಿ. ಇಲ್ಲ ಇಲ್ಲ ಇಲ್ಲ, ಇದು ಹುಚ್ಚು ಬರ್ತದೆ.
ಟೀಚರ್, ನಮ್ಮ ಯಾರು ಗುಣಾಕಾರ ಮಾಡಿದ್ರಿ.
ಸಾರಿ, ಸರಿ. ಇದು ಇದು ಹೆಂಗ್ ಮಾಡೋದು ನೋಡು. ಇದನ್ನೇನು ನೋಡೋದು ಬೇಡ ಬೇಡ. ಈಗ ಇಲ್ಲಿ ಎಷ್ಟು ಡಿಜಿಟ್ ಅದಾವು? ಬಿಡಿ ಹತ್ತು ನೂರು ಸಾವಿರ ದಸ ಸಾವಿರ, ಬಿಡಿ ಹತ್ತು ನೂರು ಸಾವಿರ ದಸ ಸಾವಿರ, ಹೌದಾ?
ಏಳು ಸಾವಿರ ಯಾರು ಸಮಾನ?
ಸಮಾನ. ಹಂಗಾರೆ ಈಗ ಬಿಡಿ ಇಲ್ಲಿ ಎಷ್ಟೈತಿ ಬಿಡಿ?
ಯಾರು ಯಾರು?
ಇಲ್ಲಿ ಬಿಡಿ ಎಷ್ಟೈತಿ?
ಐದು ಐದು.
ಹಾ, ಎರಡರಲ್ಲಿ ಐದು ಕಳೆಯಕ್ ಬರುದಿಲ್ಲ.
ಹತ್ತು ಕೈಲಾಗ.
ಹನ್ನೆರಡರಲ್ಲಿ ಐದು ಕಳೀರಿ, ಎಷ್ಟು ಉಳಿತು?
ಹನ್ನೆರಡು ಏಳ್ರಿ.
ಏಳು.
ಏಳು.
ಇಲ್ಲಿ ಏಳು ಹಚ್ತೀವಿ.
ಏಳ್ರಿ ಟೀಚರ್,
ಕೈಲ ಇಲ್ಲಿ ಬರ್ತೈತಿ, ಇಲ್ಲಿ ಇಲ್ಲಿ ಕೈಲ ಬರ್ತೈತಿ.
ಕೈ
ಈಗ ಒಂದರಲ್ಲಿ ಐದು ಕಳೆಯಕ್ ಬರುದಿಲ್ಲ,
ಇಲ್ರಿ.
ಹೌದ್ರಿ, ಬರುದ್ರಿ.
ಹನ್ನೊಂದರಲ್ಲಿ ಐದು ಕಳಿಬೇಕು.
ಹ್ಞೂ.
ಎಷ್ಟು ಉಳಿತು?
ಇದು ಏಳ್ರಿ.
ಏಳು ಹಚ್ಚಿದ್ವಿ.
ಏಳ್ರಿ ಟೀಚರ್, ಏಳ್ರಿ.
ಏಳರಿ. ಅದ್ರ ಅದ್ರ ಕೈಲಾರ ಅದ್ರ ಕೈಲಾಗ ಕಳಿತ್ರಿ.
ಅದ್ರ ಅದ್ರ ಕೈಲಾರ, ಅದ್ರ ಕೈಲಾರ, ಅದ್ರ.
ಕೈಲಾಗ ಇಡ್ತೀನಿ. ಹನ್ನೊಂದರಲ್ಲಿ ಐದು ಕಳೆದೀನಿ.
ಐದು ಕಲರ್ ಆರು ಉಳಿತೈತ್ರಿ.
ಆರು ಆರತ ಮುಂದ ಮತ್ತೆ ಇಲ್ಲಿ ಕೈಲ ಬರ್ತೈತಿ.
ಐದು ಕಲ್ ಆರು.
ಒಂಬತ್ತರಲ್ಲಿ ನಾಲ್ಕು ಕಳೆದ ಹಿಂಗ ಹಿಂಗ ಹಚ್ಚೋದು.
ಹೌದ್ರಿ.
ಸರಳ ಐತಿಲ್ಲ?
ಮೂರು ಒಂಬತ್ತು ಐದು.
ನಡಿ, ಮಾಡಿ ಮಾಡಿ, ಬಡ ಬಡ ಮಾಡಿ, ಚಲೋ ಮಾಡಿ, ಪಟ್ ಪಟ್ ಮಾಡಿ. ತಿಳಿತಾ?
ಹ್ಞೂ ರೀ.
ಇವ್ ತಿಳಿದಿಲ್ಲ ಇನ್ನ.
ಇವ್ವ ನನ್ನ ಬಾಳ.
ಡೆಸ್ಕ್ ಮೇಲೆ ಕುಂತ ನೀವ ತಿಳಿದಿಲ್ಲ. ಬೀಳ್ತಿ ಬೀಳ್ತಿ.
ಕಾಕ ಬರತ್ತನ್ರಿ. ಇಲ್ಲ, ಕಾಕ ಬರತ್ತನ್ರಿ.
ಇಲ್ಲ, ಲೆಕ್ಕ ಮಾಡ,
ಟೀಚರ್, ಇನ್ನಾರು ಬುಕ್ಕನ ಮುಟ್ಟಿಲ್ರವ್ರಿ. ಟೀಚರ್, ಇನ್ನಾರು ಬುಕ್ಕನ ಮುಟ್ಟಿಲ್ರವ್ರಿ.
ಲೆಕ್ಕ ಮಾಡೋ ಮನಸ್ಸೈತಿ. ಇದನ್ನ ನೋಡ್ರಿ, ಇದನ್ನೇನ್ ಮಾಡೋದು ನೋಡು. ಇದನ್ನ ಹೆಂಗೆ ಕುಡ್ಸುದು ನೋಡ್ರಿ. ಬಿಡಿ ಬಿಡಿ ಕುಡಿಸ್ಬೇಕು ಮೊದ್ಲ. ಬಿಡಿ ಇಲ್ಲಿ ಎಷ್ಟಿತ್ತು ಬಿಡಿ? ಎಷ್ಟು ಇಲ್ಲಿ ಎಷ್ಟಿತ್ತು ಬಿಡಿ?
ಎಂಟು ಒಂದು ಒಂಬತ್ತು.
ಏ, ಆರು.
ಒಂದು ಒಂದು. ಇಲ್ಲಿ ಎಷ್ಟೈತಿ ಬಿಡಿ?
ಒಂದೈತಿ. ಒಂದ್ರಿ.
ಇಲ್ಲಿ ಎಷ್ಟೈತಿ ಬಿಡಿ?
ಆರು.
ಇಲ್ಲ, ಇವನು ಕೂಡ್ಸು ಮೊದ್ಲು ಒಂದ್ ಕಡೆ ಕೂಡ್ಸ್ಕೋಬೇಕು, ಅದ್ರ ನಂತರ ಇದನ್ನ ಕಳೆದು ಬಿಡ್ಬೇಕು, ಇಷ್ಟೇ.
ಹ್ಞೂ. ಹ್ಞೂ ಟೀಚರ್, ಅವು ಕೂಡ್ಸುದ್ರೊಳಗ ಆರು.